Hi ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Welcome back to Pooja Shetty vlogs. ಇವತ್ತು ಗುರುವಾರ, ಸೊ ಅದಕ್ಕೆ ಬೆಳಗ್ಗೆನೆ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಪೂಜೆ ಮಾಡ್ತಾ ಇದ್ದೆ. ಟಿಫನ್ ಎಲ್ಲ ಮಾಡಿದೆ, ಟಿಫನ್ ಪಲಾವ್ ಮಾಡಿದ್ದೆ. ಇನ್ನು ಅಚ್ಚುನು ಸ್ಕೂಲ್ಗೆ ಹೋದ, ಎಲ್ಲ ಸ್ಕೂಲ್ಗೆ ಹೋದ್ಮೇಲೆ ಪೂಜೆ ಎಲ್ಲ ಮುಗಿಸ್ಕೊಬಿಡೋಣ ಅಂತ ಮಾಡ್ತಾ ಇದ್ದೆ. ಇವತ್ತು ಗುರುವಾರ ಆಗಿರೋದ್ರಿಂದ ಮಾಮೂಲಿ ನಾರ್ಮಲ್ ಆಗಿ ಹೂವೆಲ್ಲ ಹಾಕಿ ಪೂಜೆ ಮಾಡೇ ಮಾಡ್ತೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ, ಅಂದರೆ ಮಂತ್ರಾಲಯದ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟ ಕೊಟ್ಟಂಗೆ ತುಂಬ ಜನ ಚೆನ್ನಾಗಿತ್ತು, ಯೂಸ್ ಆಗುತ್ತೆ ಇನ್ಫಾರ್ಮೇಷನ್ನು ಅಂತೆಲ್ಲ ಕಮೆಂಟ್ ಮಾಡಿದ್ರಿ. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಹಾಕಿದ್ದೆ, ಡಿಮೋಟಿವೇಟ್ ಆಗ್ತಿದೆ ಅನ್ನೋದ್ರ ಬಗ್ಗೆ. ತುಂಬ ಜನ ಕಮೆಂಟ್ ಮಾಡಿ ನನಗೆ, ನಮ್ಮನೇಲೂ ಅಷ್ಟೇ ಇದೇ ಥರನೇ, ನಮ್ಮ ಕಡೆನೂ ಇದೇ ಥರನೇ ಸಪೋರ್ಟ್ ಮಾಡಲ್ಲ, ಈ ಥರ ಮಾಡೋರು ಇದ್ದೇ ಇರ್ತಾರೆ ಅಂತೆಲ್ಲ ತುಂಬ ಹೇಳಿದ್ದೀರಾ. ಆ್ಯಕ್ಚುಲಿ ಅವ್ರಿಗೆಲ್ಲ thank you ಹೇಳ್ತೀನಿ. ಕೆಲವರು ಡಿಮೋಟಿವೇಟ್ ಆಗ್ತಾರೆ ಅಂದರೆ ಆ ಡಿವೋ ಡಿಮೋಟಿವೇಟ್ ಮಾಡೋಕ್ಕೆ ಅಂತಲೇ ಜನ ಇರ್ತಾರೆ. ಸೊ ಅದಕ್ಕಾಗಿ ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬಾರ್ದು. ಅದೇ ಅವ್ರಿಗೂ ಹೇಳ್ದಂಗೆ ಜಸ್ಟ್ ಇಗ್ನೋರ್ ಮಾಡಬೇಕು. ಈಗ ಹೂವೆಲ್ಲ ಹಾಕಿದಾಗ ಹೂವು ಬಿತ್ತು ಕೆಳಗೆ. ಇದು ಯಾವ ಕಡೆಯಿಂದ ಅಂದರೆ ದೇವ್ರ ಫೋಟೋದಿಂದ ಲೆಫ್ಟ್ ಸೈಡ್ ಬಿತ್ತು. ಅದಕ್ಕೆ ಈ ಥರ ಬಿದ್ದಾಗ ಏನು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರನ್ನ ಕೇಳ್ತಾ ಇದ್ದೆ, ಏನೋ ನೆನ್ಸ್ಕೊಂಡಿದ್ಯಾ ಲಾಸ್ಟ್ ವಾರ ಆಗಲಿ ಈ ವಾರ ಆಗಲಿ, ಅದಕ್ಕೆ ಆ ಥರ ಆಗಿದೆ, ಪೂಜೆ ಮಾಡೋಕ್ಕಿಂತ ಮುಂಚೆನೇ ಬಿತ್ತು. ನಾನು ನೀಟಾಗಿ ಹೂವು ಹಾಕಿದ್ದೆ ಅಂತನೂ ಬಿದ್ದೋಗ್ಬಾರ್ದು ಅಂತ, ಆಮೇಲೆ ಬೇಡಬೇಕಾದ್ರೆ ಏನಾದರೂ ಬಿದ್ದರೆ ಪರವಾಗಿಲ್ಲ ಅಂತ ಇದು ನಮ್ಮನೆಯವರು ಹಿಂಗಂದ್ರು. ಸೊ ಅದಕ್ಕೆ ಅದನ್ನು ಮತ್ತೆ ಇವಾಗ ಹಾಗೆ ಹಾಕ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೆ. ಯಾಕೋ ನಾನು ಲಾಸ್ಟ್ ವೀಕ್ ಅಂದರೆ ಲಾಸ್ಟ್ ವಾರ ನಿಮಗೆ ಸಾರಿ ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳ್ದಂಗೆ ಯಾಕೋ ಮನ್ಸಿಗೆ ನೆಮ್ಮದಿ ಇಲ್ಲ, ಸುಮ್ಮನೆ ಬೇಜಾರಾಗುತ್ತೆ, ಸುಮ್ಮ ಸುಮ್ಮನೆ ಖುಷಿ ಆಗುತ್ತೆ. ಒಂದೊಂದ್ಸತಿ ಜಾಸ್ತಿ ಏನು ಖುಷಿ ಆಗಲ್ಲ, ಜಾಸ್ತಿ ಖುಷಿ ಆದರೂ ಅದು ಜಾಸ್ತಿ ಹೊತ್ತಿರಲ್ಲ ಹಂಗೆ. ಒಂದ್ಸತಿ ಸಖತ್ತು ಬೇಜಾರಾಗ್ಬಿಡುತ್ತೆ ತುಂಬ, ಏನಕ್ಕೆ ಈ ಥರ ಆಗ್ತಿದೆ, ನಮ್ಮ ಲೈಫಲ್ಲೇ ಈ ಥರ ಆಗ್ತಿದೆಯೋ ಏನೋ. ಕಷ್ಟಗಳು ಕೊಟ್ಟರೆ ದೇವರು ಕೊಟ್ಟಿರೋರ್ಗೆ ಕಷ್ಟ ಜಾಸ್ತಿ ಕೊಡ್ತಾ ಇರ್ತಾನೆ. ಅಂದರೆ ಯಾಕೆ ದೇವ್ರು ಕಷ್ಟ ಕೊಡ್ತಾನೆ ಅಂತ ಅಂದರೆ, ನಾನೆಲ್ಲೋ ಓದ್ದಂಗೆ ಕಷ್ಟ ಕೊಡೋದು, ಕಷ್ಟ ಎದುರಿಸೋ ಶಕ್ತಿ ಯಾರಿಗಿರುತ್ತಲ್ಲ ಅವರಿಗೆ ಕಷ್ಟ ಕೊಡೋದಂತೆ ಜಾಸ್ತಿನೇ. ಇವ್ರಿಗೆ ಕಷ್ಟ ಎದುರಿಸೋ ಶಕ್ತಿ ಇದೆ, ಇನ್ನೂ ಎದುರಿಸ್ಲಿ, ಮುಂದೆ ಅವ್ರು ಚೆನ್ನಾಗಿರ್ತಾರೆ ಅನ್ನೋ ಒಂದು ಉದ್ದೇಶಕ್ಕಂತೆ. ಇವಾಗ ಪೂಜೆ ಎಲ್ಲ ಮುಗೀತು. ಈಗ ನೆಕ್ಸ್ಟು ನಾವು ದೇವಸ್ಥಾನಕ್ಕೆ ಹೋಗ್ಬಿಡೋಣ ಅಂತ ನಾನು ರಾತ್ರಿನೇ ಮಾತಾಡಿದ್ದೆ ನಮ್ಮ ಮನೆಯವ್ರ ಹತ್ರ, ಹೋಗೋಣ ಈ ಥರ ಯಾಕೋ ಮನ್ಸಿಗೆ ನೆಮ್ಮದಿ ಇಲ್ಲ ಅಂತ ಹೇಳಿ. ನಾನು ಮನೆ ಹತ್ರ ದೇವಸ್ಥಾನ ಇದೆ, ಇದು ಇದೊಂದು ದೇವಸ್ಥಾನ ಇಲ್ಲಿ ಮನೆ ಹತ್ರ ಇದೆ ಅನ್ನೋದೇ ನನಗೆ ಗೊತ್ತಿಲ್ಲ. ಇವರು ಅವಾಗವಾಗ ಓಡಾಡ್ತಿರ್ತಾರಲ್ಲ, ಹಾಗಾಗಿ ಇವ್ರು ನೋಡ್ಬಿಟ್ಟಿದ್ದಾರೆ. ಅದಕ್ಕೆ ಇಲ್ಲೇ ಹತ್ರದಲ್ಲೇ ಇದೆ ಬಾ ಹೋಗೋಣ ಅಂತ ಹೇಳಿ ಕರ್ಕೊಂಡೋದ್ರು. ಅದು ರಾಘವೇಂದ್ರ ಸ್ವಾಮಿದೆ. ನಾನು ರೀ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು, ಒಂದ್ ಸ್ವಲ್ಪ ದೂರ ಇತ್ತು ನಾನು ಗೂಗಲಲ್ಲಿ ಸರ್ಚ್ ಮಾಡಿದಾಗ. ಅದಕ್ಕೆ ಇವರು ಇಲ್ಲ ಮನೆ ಹತ್ರನೇ ಇದೆ ಬಾ ತೋರಿಸ್ತೀನಿ ಅಂತ ಅಂದ್ರು. ನಾವು ಅವ್ರು ಅಲ್ಲಿ ನಾವೆಲ್ಲರೂ ಅಲ್ಲೇ ಓಡಾಡಿದ್ರು ನಮಗ್ ಗೊತ್ತೇ ಆಗಿಲ್ಲ ಆಕ್ಚುಲಿ ಇದೇ ದೇವಸ್ಥಾನ ಒಂದು ಅಂತ. ನೋಡಿ ಇದೇನೆ ರಾಯರ ದೇವಸ್ಥಾನ.
ಆ ದೇವಸ್ಥಾನದಲ್ಲಿ ಇವತ್ತು ಗುರುವಾರ ಆಗಿರೋದ್ರಿಂದ ಜನ ಇದ್ದೇ ಇರ್ತಾರೆ. ಸೊ ಹಾಗಾಗಿ ನಾವು ಮಂಗಳಾರತಿ ಮತ್ತೆ ದೇವ್ರ ದರ್ಶನ ಎಲ್ಲ ಮಾಡ್ಬಿಟ್ಟು ಸುಮ್ಮನೆ ಹಾಗೆ ಒಂದು ವಿಡಿಯೋ ಮಾಡ್ಕೊಂಡೆ. ನಮ್ಮನೆ ಹತ್ರ ಇರೋಂತಹ ದೇವಸ್ಥಾನನೇ ಇದು. ಒಂಥರ ನೆಮ್ಮದಿ ಅನಿಸ್ತು, ಖುಷಿ ಅನಿಸ್ತು. ಅಲ್ಲಿಂದ ಮಂತ್ರಾಕ್ಷತೆಯನ್ನು ತಗೊಂಡ್ ಬಂದ್ವಿ. ಆಮ್, ಹೆಂಗೆ ಮಂತ್ರಾಲಯದಲ್ಲಿ ಕೊಡ್ತಾರಲ್ಲ ಸೇಮ್ ಆ್ಯಸ್ ಯೂಶುವಲ್ ಅದೇ ಥರನೇ ಮನ್ ಮಂತ್ರಾಕ್ಷತೆ ಕೊಟ್ಟೆ ಕೊಡ್ತಾರೆ. ಈಗ ಅದನ್ನ ದೇವ್ರ ಫೋಟೋದ ಹತ್ರ, ಅಂದ್ರೆ ಲಾಸ್ಟ್ ಮಂತ್ರಾಲಯನ ತಗೊಬಂದಿದ್ನಲ್ಲ ಅದ್ರ ಜೊತೆಗೇನೆ ಹಾಗೇನೆ ಸ್ವಲ್ಪ ಪೇಪರಲ್ಲೇ ತೆಗೀದಂತೆ ಹಾಗೆ ಇಟ್ಟೆ. ಇಟ್ಬಿಟ್ಟು ಕೈ ಮುಕ್ಕೊಂಡು ಏನ್ ಕೇಳ್ಕೊಂಡಿರ್ತೀವಿ ಮನ್ಸಲ್ಲಿ ಅದೆಲ್ಲ ಒಳ್ಳೇದಾಗ್ಲಿ ಅಂತ ಅನ್ಕೊಂಡು, ಆ ನಮಗ್ ಕೆಟ್ಟದ್ ಬಯಸೋರ್ಗು ಒಳ್ಳೇದಾಗ್ಲಿ, ನಮ್ಗ್ ಒಳ್ಳೇದ್ ಬಯಸೋರ್ಗು ಒಳ್ಳೇದಾಗ್ಲಿ ಅಂತ ಯಾವಾಗ್ಲೂ ಕೇಳ್ಕೊಳ್ತಿದ್ದೀನಿ. ಆ, ಕೇಳ್ಕೊಂಡೆ. ಈಗ ಟಿಫನ್ ಹಾಕೊಟ್ಟೆ, ಹೇಗಿದೆ ಅನ್ನೋದನ್ನ ಕೇಳಕ್ಕೆ ನಾನು ಹರಸಾಹಸ ಮಾಡ್ಬೇಕಾಯ್ತು ಇವ್ರ ಹತ್ರ. ಯಾಕೆಂದ್ರೆ ನಾನು ಟೇಸ್ಟು ಏನು ನೋಡಿಲ್ಲ, ಅಚ್ಚನ್ ಕೇಳ್ದೆ, ಅವ್ನ್ ಚೆನ್ನಾಗಿದೆ ಅಂತ ಎಲ್ಲಾದ್ರಲ್ಲೂ ಹೇಳ್ತಾನೆ.
ಚೆನ್ನಾಯ್ತಾ? ಚೆನ್ನಾಗಿಲ್ವಾ? ಹಿಂಗೆ ಹಾಕ್ತೀನಿ ಸೀರಿಯಸ್ ಆಗಿ. ಆ ಹೇಳ್ರಿ, ಚೆನ್ನಾಯ್ತಾ ಹೇಳಿ.
ಹೊಟ್ಟೆ ಹಸಿತೈತೆ ನಂಗೆ.
ಆಯ್ತು, ಚೆನ್ನಾಯ್ತಾ? ಇವಾಗ ಹಿಂಗೆ ವಿಡಿಯೋ ಹಾಕ್ಬೇಕು ಅದಕ್ಕೆ. ಚೆನ್ನಾಯ್ತಾ?
ಹೇಗಿದೆ ಅಂತ ಕೇಳಕ್ಕೆ ನಾನು ಇಷ್ಟೊಂದು ಸರ್ಕಸ್ ಮಾಡ್ಬೇಕು ಇವ್ರಿಗೆ. ಸುಮ್ನೆ ವಿಡಿಯೋ ಮಾಡ್ತಾವಳಲ್ಲ ಅಂದ್ಬಿಟ್ಟು ಹಂಗೆ ಹೇಳ್ತಾರೆ. ಬೇರೆ ಟೈಮಲ್ಲಿ ಹಂಗೆ ಹೇಳಲ್ಲ. ಏನೇ ಉಪಕಾರ ಏನೇ ಇಲ್ಲ ಅಂದ್ರೂ ಹಂಗೆ ಡೈರೆಕ್ಟಾಗಿ ಹೇಳ್ಬಿಡ್ತಾರೆ. ಸೊ ಇನ್ನೇನು ಟಿಫನ್ ಎಲ್ಲ ಮುಗಿಸ್ಕೊತಾ ಇದ್ವಿ ನಾವು. ಇಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋನು ಹೇಗಿತ್ತು ಅನ್ನೋದನ್ನ ಹೇಳಿ. ಆ್ಯಂಡ್ ಇವಾಗೆಲ್ಲ ವೈರಸ್ ಜಾಸ್ತಿ ಆಗ್ತಿದೆ ಅನ್ನೋದ್ರ ಬಗ್ಗೆ ಯಾವುದೋ ಹೊಸ ವೈರಸ್ಗಳೆಲ್ಲ ಬಂದಿದೆ ಅಂತ ಅದನ್ನ ತೋರಿಸ್ತಾ ಇದ್ರು ನಮ್ಮನೆಯವರು. ನಾನು ಬರ್ತಾನೆ ಇರುತ್ತೆ ವೈರಸ್ ಅಂತ, ನಮ್ಮ ಹುಷಾರಲ್ಲಿ ನಾವಿದ್ರೆ ಎಷ್ಟೇ ಹುಷಾರಾಗಿದ್ರೂ ತುಂಬಾ ಕೇರ್ ಮಾಡ್ಕೊಂಡು ಇರ್ಬೇಕಾಗತ್ತೆ. ಇವಾಗ ಸೊಳ್ಳೆಗಳು ಎಲ್ಲ ಕಡೆನೂ ಸೊಳ್ಳೆಗಳು, ಡೆಂಗ್ಯೂ ಜ್ವರ ಅಂತ ಕೇಳಿ ಕೇಳಿ ಮಕ್ಳುಗಳೆಲ್ಲ ಆಲ್ಮೋಸ್ಟ್ ಹುಷಾರಾಗಿರ್ಬೇಕು. ಮಕ್ಳೇನ್ ದೊಡ್ಡೋರು ಹುಷಾರಾಗಿರ್ಬೇಕು. ಹಾಗಾಗಿ ಇದು ಚಿಕ್ಕ ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. And thank you for watching.